ರೂಪಕ್ಕೆ ತರ್ತೀವಿ ಅಂತೇಳಿ ಕಳೆದ ವರ್ಷ ಬೆಂಗಳೂರು ನಡೆದಿರ್ತಕ್ಕಂಥ ಸಮಾಜದ ಜಯಂತಿಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಭರವಸೆಯನ್ನು ಕೊಟ್ಟಿದ್ರು. ಎರಡು ವರ್ಷ ಗತಿಸಿದ್ರು ಕೂಡ ಇದುವರೆಗೆ ಅದನ್ನ ಕಾರ್ಯರೂಪಕ್ಕೆ ತಂದಿಲ್ಲ. ಮೊದಲನೇದಾಗಿ ಅದನ್ನು ರಚನೆ ಮಾಡಿ ಕೊಡ್ಬೇಕು ಅನ್ನೋದು ನಮ್ಮ ಮೊದಲ ಬೇಡಿಕೆ. ತದನಂತರ ನಮ್ಮ ಸಮಾಜದ ಅತಿ ಮುಖ್ಯವಾಗಿರ್ತಕ್ಕಂಥ ಬೇಡಿಕೆ ಅಂದ್ರೆ ಎರಡ್ ಸಾವಿರದ ಎರಡರ ಮೀಸಲಾತಿ ಆದರ್ಶ ವರ್ಗದಲ್ಲಿ ತ್ರಿಬಿಯಲ್ಲಿರುವ ನಮ್ಮ ಸಮುದಾಯವನ್ನ ಟೋಯದಲ್ಲಿ ವರ್ಗದಲ್ಲಿ ತಂದು ಆ ಸಮುದಾಯದ ನ್ಯೂನ್ಯತೆಯನ್ನು ನಿವಾರಣೆ ಮಾಡ್ತೀವಿ ಅಂತ ಹೇಳಿ ಹೇಳಿದ್ರು. ಆದ್ರೆ ಇದುವರೆಗೂ ಕೂಡ ನಮ್ಮ ಸಮುದಾಯಕ್ಕೆ ಟೂ ಎ ನ್ಯೂನತೆಯನ್ನ ಸರ್ಕಾರ ಮಾಡಿಲ್ಲ. ಆ ನ್ಯೂನತೆಯನ್ನ ಸರಿಪಡಿಸಿಕೊಡ್ಬೇಕು ಅನ್ನೋದು ನಮ್ಮ ಎರಡನೇ ಬೇಡಿಕೆ. ಜೊತೆಗೆ ನಮ್ಮ ಕ್ಷೌರಿಕ ಜನಾಂಗದ ಮೂಲ ಪದವಾಗಿರ್ತಕ್ಕಂಥ ನಾಯಿಂದರ್ ಶಬ್ದವನ್ನ ಪುನಃಸ್ಥಾಪನೆ ಮಾಡಬೇಕು. ಕಾರಣ ಅಂದ್ರೆ ಎಲ್ಲಿಂದ ವಲಸೆ ಬಂದು ರಾಜ್ಯದಲ್ಲಿ ಪ್ರಬಲರಾಗಿ ಮೂಲ ವೃತ್ತಿದಾರರಾಗಿರ್ತಕ್ಕಂಥ ನಮ್ಮ ಹೊಟ್ಟೆಯ ಮೇಲೆ ಹೊಡೆದು ನಮ್ಮನ್ನ ತುಳಿತಾ ಇದ್ದಾರೆ. ಅದನ್ನ ತಡೆಗಟ್ಟತಕ್ಕಂಥ ಜವಾಬ್ದಾರಿ ಸರ್ಕಾರದ್ದಾಗಿರ್ತಕ್ಕಂಥದ್ದು ನಮ್ಮ ಪ್ರಮುಖವಾದ ಬೇಡಿಕೆ. ಇನ್ನೊಂದು, ಮುಟ್ಟಿದ್ರೆ ಅಪರಾಧ, ಅಸ್ಪೃಶ್ಯತೆ ಅಂತಕ್ಕಂಥ ಸಂದರ್ಭದಲ್ಲಿ ಈ ಹಡಪದ ಸಮುದಾಯಕ್ಕೆ ನೋಡಿದ್ರೆ ಅಸ್ಪೃಶ್ಯತೆ ಅಂತಕ್ಕಂಥದ್ದು ಪಿಡುಗಾಗಿದೆ. ಬಂಧುಗಳೇ, ಆ ಪಿಡುಗನ್ನ ನಿವಾರಣೆ ಮಾಡಬೇಕಾದ್ರೆ ಸರ್ಕಾರ ಈ ಹಡಪದ ಸಮಾಜದ ಜಾತಿ ನಿಂದನೆಯನ್ನ ಪದವನ್ನು ಈಗಾಗಲೇ ಆ ಸಂವಿಧಾನದಿಂದ ತೆಗೆದುಹಾಕಿದ್ದಾರೆ. ಅದಕ್ಕೆ ಅಟ್ರಾಸಿಟಿ ಕಾನೂನನ್ನು ತಂದು ಈ ಸಮುದಾಯಕ್ಕೆ ಸೂಕ್ತವಾಗಿರ್ತಕ್ಕಂಥ ನ್ಯಾಯ ಒದಗಿಸಬೇಕು ಅನ್ನೋದು ನಮ್ಮ ಇನ್ನೊಂದು ಪ್ರಮುಖ ಬೇಡಿಕೆ. ಜೊತೆಗೆ ಅತ್ಯಂತ ಪ್ರಮುಖ ಬೇಡಿಕೆಯಲ್ಲಿ ಇನ್ನೊಂದು ಅಂದ್ರೆ, ನಮ್ಮ ಸಮುದಾಯದ ಧ್ವನಿಯಾಗಿ ಸರ್ಕಾರಗಳಿವೆ, ಆದ್ರೆ ನಮ್ಮ ಸಮುದಾಯದ ಪ್ರತಿನಿಧಿ ಅಂತಕ್ಕಂಥವನು ಇದುವರೆಗೂ ಯಾವುದೇ ಒಬ್ಬ ತಾಲೂಕ್ ಪಂಚಾಯತಿ ಆಗ್ಲಿ, ಜಿಲ್ಲಾ ಪಂಚಾಯತಿ ಆಗ್ಲಿ, ಎಂ ಎಲ್ ಎ ಆಗಲಿ, ಎಂ ಎಲ್ ಸಿ ಆಗ್ಲಿ, ಯಾರು ನಮ್ಮ ಸಮುದಾಯದ ಪ್ರತಿನಿಧಿ ಅಂತ ನಮಗೆ ಧ್ವನಿ ಆಗ್ತಕ್ಕಂಥದ್ದಿಲ್ಲ. ಸರ್ಕಾರಗಳು ಆಯಾ ಸಮುದಾಯಕ್ಕೆ ಹೇಗೆ ಪರಿಗಣನೆಯನ್ನು ತೆಗೆದುಕೊಂಡು ಸಮುದಾಯವನ್ನ ಮುನ್ನೆಲೆಗೆ ತರ್ತಾರೆ, ಅದೇ ರೀತಿ ಈ ನಮ್ಮ ಹಡಪದ ಸಮುದಾಯವನ್ನು ಕೂಡ ಮುನ್ನೆಲೆಗೆ ತರತಕ್ಕಂಥ ಕೆಲಸವನ್ನ ಮಾಡಬೇಕು ಅನ್ನೋದು ನಮ್ಮ ಇನ್ನೊಂದು ಬೇಡಿಕೆ. ಜೊತೆಗೆ ನಮ್ಮ ಸುಕ್ಷೇತ್ರ ತಂಗಡಿಗೆಯ ಮಹಾಸಂಸ್ಥಾನ ಮಠಕ್ಕೆ ಕಳೆದ ಸರ್ಕಾರದಲ್ಲಿ ಅನುದಾನಗಳು ಕೊಟ್ಟಿದ್ರು. ಈ ಸರ್ಕಾರವು ಕೂಡ ಅನುದಾನವನ್ನು ಕೊಡ್ತೀವಿ ಅಂತ ಸಿಎಂ ಅವರು ಘೋಷಣೆ ಮಾಡಿದ್ರು. ಇದುವರೆಗೂ ಕೂಡ ನಮ್ಮ ಮಠದ ಅಭಿವೃದ್ಧಿಗೆ ಏನೂ ಕೊಟ್ಟಿಲ್ಲ. ದಯಮಾಡಿ ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಜೊತೆಗೆ ನಮ್ಮ ಸಮುದಾಯಕ್ಕೆ ಕುಲಶಾಸ್ತ್ರೀಯ ಅಧ್ಯಯನದ ಬಹಳ ಅವಶ್ಯಕತೆ ಇದೆ. ಯಾಕಂದ್ರೆ ನಾವು ಯಾವುದೇ ಒಂದು ಮೀಸಲಾತಿಯನ್ನು ಕೇಳಬೇಕಾದ್ರೆ ಜಾತಿ ಎಷ್ಟಿದೆ, ಜನಾಂಗ ಎಷ್ಟಿದೆ ಅಂತ ಕೇಳ್ತಾರೆ. ನಾವು ಅಂಕಿ ಸಂಖ್ಯೆಯನ್ನು ಹೇಳಿದ್ರೆ ನಂಬಲ್ಲ. ಇವತ್ತು ರಾಜ್ಯದಲ್ಲಿ ನಾವು ಹತ್ತು ಲಕ್ಷ ಇದೀವಿ, ಹದಿನೈದು ಲಕ್ಷ ಇದೀವಿ ಹೇಳ್ತೀವಿ, ಆದ್ರೆ ಸರ್ಕಾರಗಳು ನಂಬ್ತಾ ಇಲ್ಲ. ನಮಗೆ ಪ್ರಾತಿನಿಧ್ಯ ಸಿಗ್ಬೇಕಾದ್ರೆ ಕುಲಶಾಸ್ತ್ರೀಯ ಅಧ್ಯಯನವನ್ನ ಮಾಡಬೇಕು. ಜೊತೆಗೆ ಕಾಂತರಾಜ್ ಅವರ ಜಾತಿ ಗಣತಿ ವರದಿಯನ್ನ ಯಥಾವತ್ತಾಗಿ ಜಾರಿಗೊಳಿಸಬೇಕು ಅನ್ನೋದು ನಮ್ಮ ಮೂಲ ಬೇಡಿಕೆಯಾಗಿದೆ.
ನಮ್ಮ ಸಮಾಜದ ಬಡ ಮಕ್ಕಳಿಗೆ ಬಹಳ ಅತ್ಯಂತ ಖೇದನೀಯವಾಗಿದೆ ಅಂತಂದ್ರೆ ಎಲ್ಲಾ ಸಮುದಾಯಕ್ಕೂ ಬೆಂಗಳೂರಿನ ಕೇಂದ್ರ ಸ್ಥಾನದಲ್ಲಿ ಅವರವರ ಸಮುದಾಯಕ್ಕೆ ಪ್ರಬಲವಾಗಿರ್ತಕ್ಕಂಥ ಕೇಂದ್ರ ಕಚೇರಿಗಳಿವೆ, ಶಾಲಾ ಕಾಲೇಜುಗಳಿವೆ, ಹಾಸ್ಟೆಲ್ಗಳಿವೆ, ಎಲ್ಲ ಇವೆ. ಆದ್ರೆ ಅತ್ಯಂತ ಶೋಷಿತ ಸಮುದಾಯ ಹಡಪದ ಸಮುದಾಯಕ್ಕೆ ಇದುವರೆಗೂ ಬೆಂಗಳೂರು ಕೇಂದ್ರದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಜಾಗೆ ಆಗ್ಲಿ, ಹಾಸ್ಟೆಲ್ಗಳಾಗ್ಲಿ ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಾಕಷ್ಟು ಅನಾನುಕೂಲತೆ ಆಗೈತೆ. ಕಳೆದ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಒಂದು ಎಕರೆ ಭೂಮಿಯನ್ನ ಕೊಟ್ಟಿದ್ರು, ಆದ್ರೆ ಅದಕ್ಕೆ ಕೋರ್ಟ್ ನ್ಯಾಯಾಲಯದಲ್ಲಿ ದಾವೆ ಹೂಡಿ ಅದು ಹಾಗೇ ನಿಂತಿದೆ. ಸೊ ಅದನ್ನ ಮರಳಿ ನಮಗೆ ಕೊಡಿಸಿ ಸಮುದಾಯಕ್ಕೆ ಅಲ್ಲಿ ಒಂದು ಹಾಸ್ಟೆಲ್ ಅನ್ನ ಮಾಡಿ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಲಿಕ್ಕೆ ಬೆಂಗಳೂರಿನಂತ ಕೇಂದ್ರ ಸ್ಥಾನದಲ್ಲಿ ಅವಕಾಶವನ್ನ ಮಾಡಿಕೊಡ್ಬೇಕಂತಕ್ಕಂತ ಒಂದು ಬೇಡಿಕೆ. ಜೊತೆಗೆ ಈ ಲಿಡ್ಕರ್ ಅಂತಕ್ಕಂಥ ಕುಟೀರಗಳನ್ನ ಮಾಡಿದ್ದಾರೆ ಸರ್ಕಾರದವರು. ಅದರಂತೆ ಪ್ರತಿಯೊಂದು ತಾಲೂಕಿನಲ್ಲಿ, ಗ್ರಾಮ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ ಹಡಪದ ಜನಾಂಗದವರಿಗೆ ಈ ಕ್ಷೌರ ವೃತ್ತಿಯನ್ನ ಮಾಡಲು ಕ್ಷೌರ ಕುಟೀರಗಳನ್ನ ನೆರವೇರಿಸಿಕೊಡ್ಬೇಕನ್ನೋದು ನಮ್ಮ ಬೇಡಿಕೆಯಾಗಿದೆ. ಜೊತೆಗೆ ನಮ್ಗೆ ಅಸಂಘಟಿತ ವಲಯದಲ್ಲಿ ಸರ್ಕಾರದವರು ಗುರುತು ಮಾಡ್ತಾರೆ. ಕೆಲವೊಬ್ಬರಿಗೆ ಆ ನಿಟ್ಟಿನಲ್ಲಿ ಸೌಲಭ್ಯ ಸಿಗ್ತಾ ಇವೆ, ಸಿಗ್ತಾ ಇಲ್ಲ. ಕಾರ್ಮಿಕರಿಗೆ ಏನು ಸಿಗತ್ತೋ ಆ ಸೌಲಭ್ಯ ಕೂಡ ಹಡಪದ ಸಮುದಾಯಕ್ಕೆ ಸಿಗ್ಬೇಕು. ಯಾಕಂದ್ರೆ ಇವತ್ತು ನಾವು ಕೋವಿಡ್ ನಂತ ಸಾಂಕ್ರಾಮಿಕ ರೋಗವನ್ನ ಸಾಕಷ್ಟು ನೋಡಿದ್ದೀವಿ. ಆ ಕೋವಿಡ್ ಸಾಂಕ್ರಾಮಿಕ ರೋಗ ಆಗಿರ್ತಕ್ಕಂಥವ್ರನ್ನ ಉದ್ಯೋಗ ಮಾಡಕ್ ಹೋಗಿ ಎಷ್ಟೋ ಜನ ನಿಧನ ಹೊಂದಿರ್ತಕ್ಕಂಥ ನಮ್ಮ ಸಮುದಾಯದ ಬಾಂಧವರಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ಕ್ಷೌರಿಕರು ಕೂಡ ಒಂದು ಆರೋಗ್ಯದ ದೃಷ್ಟಿಯಿಂದ ಈ ಕಾರ್ಮಿಕರಿಗೆ ಸಿಗ್ತಕ್ಕಂಥ ವಿಮಾ ಸೌಲಭ್ಯ ಆಗಿರ್ಬೋದು, ಎಲ್ಲಾ ಸೌಲಭ್ಯಗಳನ್ನ ಮಾನ್ಯ ಸರ್ಕಾರ ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಬೇಡಿಕೆಯಾಗಿದೆ. ಆ ನಿಟ್ಟಿನಲ್ಲಿ ಸರ್ಕಾರ ಮಾಡಿಕೊಡ್ಬೇಕಂತ ವಿನಂತಿಯನ್ನ ಮಾಡ್ತಾ ಪೂಜ್ಯರು ಒಂದು ಮಾತುಗಳನ್ನ ಹೇಳ್ಬೇಕಂತೇಳಿ ವಿನಂತಿ ಮಾಡ್ತಾ ಇದ್ದೇನೆ.
ಎಚ್ ಸಿ ಮಹದೇವಪ್ಪಾಜಿಯವರು ಬಹಳ ಈ ನಾಡು ಕಂಡ ಅಪರೂಪದ ಘನತೆವೆತ್ತ ವ್ಯಕ್ತಿಗಳು, ಈ ಸಮಾಜದ ತಾಯಿಯಾಗಿ ಬಂದಿದ್ದಾರೆ. ಈ ಹವಾಲುಗಳನ್ನು ಸ್ವೀಕಾರ ಮಾಡುವುದರ ಜೊತೆಗೆ ವಿಧಾನಸೌಧದಲ್ಲಿ ಇದು ಘಂಟಾಘೋಷವಾಗಿ ಕೂಗು ಹಾಕಬೇಕು ಅಂತ ಹೇಳಿ ನಮ್ಮ ಮನವಿ ಇದೆ. ಎಲ್ಲಿ ಎಷ್ಟು ಅಸ್ಪೃಶ್ಯರಿಗೆ ನೋವಿದೆ ಅದರ ಮೂರು ಪಟ್ಟು ನಮಗಿದೆ. ಈ ನೋವನ್ನು ತಾವು ಭರಿಸಿ ಸರ್ಕಾರಕ್ಕೆ ಒಂದು ಅರ್ಥವನ್ನು ಕಲ್ಪಿಸಿಕೊಡ್ಬೇಕು. ನಮ್ಮ ಅಣ್ಣನಾಗಿಯೇ ಈ ಸಮಾಜದ ಒಂದು ಕಣ್ಣಾಗಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಸಮಾಜದಲ್ಲಿ ಆಗು ಹೋಗುಗಳು ಬಹಳ ಇವೆ, ಎಲ್ಲವನ್ನೂ ಹೇಳಿದ್ದಾರೆ. ಬಟ್ ಹಡಪದ ಅಪ್ಪಣ್ಣನವರ ಅರಿವಿನ ಗವಿ, ಹಡಪದ ಲಿಂಗಮ್ಮ ತಾಯಿಯವರ ಅರಿವಿನ ಮನೆ, ಇವೆರಡು ಮನೆಯನ್ನ ಮಸಬಿನಾಳು, ಬಸವನ ಬಾಗೇವಾಡಿ ತಾಲೂಕು ಮಸಬಿನಾಳು ಮತ್ತು ಬಸವನ ಬಾಗೇವಾಡಿ ತಾಲೂಕು ದೇಗಿನಾಳು ಎಂಬ ಜನ್ಮಸ್ಥಳವನ್ನು ಅಭಿವೃದ್ಧಿ ಕೂಡಲ ಸಂಗಮ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸೇರಿಸಿ ಅಭಿವೃದ್ಧಿ ಪಡಿಸಿಕೊಡ್ಬೇಕು ಅನ್ನುವಂಥ ಮನವಿಯನ್ನ ಈ ಮೂಲಕ ಸಾಹೇಬರಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಈ ಸೇರಿಸಿ ಅದಕ್ಕಾಗಿ ನನಗೆ ಬಂದದ್ದು ಸಿ ಎಂ ಸಾಹೇಬ್ರೇ ಅನ್ಕೋತೀನಿ, ಅವರೇ ಮುಂದೆ ಗದ್ದಿಗೆಯನ್ನು ಏರ್ಲಿ ಅಂತೀನಿ. ಅವರು ಈ ಗದ್ದಿಗೆ ಏರಿದ್ರೆ ನಮಗ ಲಾಗು ಆಗುತ್ತೆ, ಈ ಸಮಾಜವನ್ನ ನೋಡ್ತಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಸಮಾಜ ತಮ್ಮ ಜೊತೆಗಿದೆ, ಸಮಾಜ ತಮ್ಮ ಜೊತೆಗೆ ಯಾವತ್ತಿಗೆ ಇರ್ತದೆ, ನೀವು ಉನ್ನತ ಹುದ್ದೆಗೆ ಹೋಗಬೇಕು. ಈಗಿನ್ನು ಆ ತಾವು ಆ ದಾಪುಗಾಲಿನಲ್ಲಿ ಇದ್ದೀರಿ, ಮುಖ್ಯಮಂತ್ರಿಗಳಾಗಿ ಈ ಸಮಾಜವನ್ನು ಎತ್ತುವಂತ ಕೆಲಸವನ್ನು ಕೂಡ ಮಾಡಬೇಕು ಅಂತ ಹೇಳಿ ನಾನು ಈ ಮೂಲಕ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಶರಣು. ಹೌದು, ನಮಗೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಎಲ್ಲವನ್ನೂ ಮಾಡೈತಿ, ಆದ್ರೆ ಇದೊಂದು ಆ ಸವಲತ್ತುಗಳನ್ನ ಈಡೇರಿಸಲಿಕ್ಕೆ
ಸ್ವಾಮೀಜಿಗಳಲ್ಲಿ ಗೌರವಪೂರ್ವಕವಾಗಿ ನಮಿಸುತ್ತಾ, ಅಖಿಲ ಕರ್ನಾಟಕ ಹಡಪದ ಅಪ್ಪಣ್ಣ ಸಮಾಜದ ಎಲ್ಲ ಬಂಧುಗಳೇ, ಇದೊಂದು ಅತ್ಯಂತ ಹಿಂದುಳಿದ ಸಣ್ಣ ಸಮಾಜ. ಬಸವಣ್ಣನ ಕಾಲದಿಂದಲೂ ನಿಕೃಷ್ಟತೆಗೆ ಮತ್ತು ಹಿಂದುಳಿದ ವರ್ಗಕ್ಕೆ ಹೆಸರಾಗಿರ್ತಕ್ಕಂಥ ಒಂದು ಸಮಾಜ. ದಾರಿ ಉದ್ದದಲ್ಲಿ ಹೋಗುವಾಗ ಹಡಪದ ಅಪ್ಪಣ್ಣವ್ರು ಭೇಟಿಯಾದವರು, ಇವನಲ್ಲಿ ಶನಿ, ಇವನು ನಮ್ಮ ಕೆಲಸ ಎಲ್ಲ ಹಾಳಾಯಿತು, ಇವನ ಮುಖ ನೋಡಿದ್ರೆ ನಮಗೇನು ಅನಿಷ್ಟ ಅನ್ನುವಂಥ ಅವಹೇಳನಕಾರಿಯಾದ ಮಾತುಗಳನ್ನು ಆಡ್ತಾಯಿದ್ರು. ಹಡಪದ ಅಪ್ಪಣ್ಣ ನೋವಿನಿಂದ ಬಸವಣ್ಣನ ಹತ್ರ ತನಗಾದಂಥ ಮಾನಸಿಕ ಯಾತನೆಯನ್ನು ಅವ್ರ ಗಮನಕ್ಕೆ ತಂದಾಗ ಬಸವಣ್ಣವರು ಹಡಪದ ಅಪ್ಪಣ್ಣನ ತನ್ನ ಆಪ್ತ ವಲಯದ ಕಾರ್ಯದರ್ಶಿಯಾಗಿ ಸೇರಿಸ್ಕೊಳ್ತಾರೆ. ಆಮೇಲೆ ಯಾರ್ಯಾರು ಬಸವಣ್ಣನ ಭೇಟಿಯಾಗಬೇಕು, ಇವನು ನೋಡಿದ್ರೆ ಯಾರು ನಮ್ಮ ಕೆಲಸ ಹಾಳಾಯ್ತು, ಇವನು ಶನಿ ಅನಿಷ್ಟ ಅಂತ ಹೇಳ್ತಿದ್ರು, ಅವ್ರು ಭೇಟಿಯಾಗಿ ಅವ್ರನ್ನ ಬಸವಣ್ಣನ ಭೇಟಿ ಮಾಡಬೇಕು, ಆ ಥರ ಮಾಡಿದ್ರು. ಮೂಢನಂಬಿಕೆಯನ್ನು ತೆಗೆದಾದಂಥ ರೀತಿ ಬಸವಣ್ಣವ್ರದ್ದು ಆ ಥರ ಇದೆ. ಮತ್ತು ಬ ಹಡಪದ ಅಪ್ಪಣ್ಣವರು ವಚನ ಸಾಹಿತ್ಯದ ಪ್ರಮುಖವಾದಂಥ ವ್ಯಕ್ತಿಗಳಲ್ಲಿ ಒಬ್ಬರಾಗಿ ಮಾಡಿದ್ರಿಂದನೇ ಸಿದ್ದರಾಮಯ್ಯ ಸರ್ಕಾರ ಅವರ ಜಯಂತಿಯನ್ನು ಸರ್ಕಾರನೇ ಮಾಡುವಂಥ ವ್ಯವಸ್ಥೆ ಮಾಡಿದೆ. ಈ ಸಮಾಜಕ್ಕೆ ಬೇಕಾದಂಥ ಆರ್ಥಿಕ ಶೈಕ್ಷಣಿಕ ಸವಲತ್ತುಗಳ ಪಟ್ಟಿಯನ್ನು ನೀವು ಹೇಳಿದ್ದೀರಿ. ಸರ್ಕಾರ ಸಹಾನುಭೂತಿಯಿಂದ ನಿಮ್ಮ ಬೇಡಿಕೆಗಳನ್ನು ಪರಿಶೀಲನೆ ಮಾಡಿ ಅಥವಾ ಮುಖ್ಯಮಂತ್ರಿಗಳು ನಿಮ್ಮ ನಿವೇದನೆಯನ್ನು ನಾನು ಮನವರಿಕೆ ಮಾಡಿ ಆದಷ್ಟು ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ಮಾಡ್ತೇನೆ. ನೀವು ಸಮಾಜದ ಮುಖಂಡರು ಹಳ್ಳಿ ಹಳ್ಳಿಗಳಲ್ಲಿ ಯಾವುದೇ ವ್ಯತ್ಯಾಸ ಮಾಡದೇ ಹೊಸಬರು ಸಮಾಜದ ಮುಖಂಡರನ್ನ ಕರೆದು ಬನ್ನಿ ನಾವು ಕ್ಷೌರ ಮಾಡ್ತೀವಿ ಬಹಿರಂಗ ಮಾಡಿ ನೀವು ಒಂದು ಚಳುವಳಿಯನ್ನು ಪ್ರಾರಂಭ ಮಾಡಿ ಮೇಲು ಪಂಕ್ತಿಗೆ ಬರಬೇಕು. ಬಸವಣ್ಣ ಹೇಗೆ ಮೂಢನಂಬಿಕೆಯನ್ನು ತೆಗೆದಾಕಿದ್ರು ಅದೇ ರೀತಿಯಲ್ಲಿ ನೀವು ನಿಲುವುಗಳನ್ನು ಘೋಷಣೆ ಮಾಡಿ ಇದನ್ನು ಮಾಡಿದಾಗ ಮೇಲು ಮೇರು ವ್ಯಕ್ತಿತ್ವಕ್ಕೆ ನೀವು ಬರ್ತೀರಿ. ಮತ್ತು ಕ್ರಿಯೇಟ್ ಅವೇರ್ನೆಸ್, ಈ ಥರ ಹೇಳ್ಬೇಡಿ, ಇದು ಇದು ಒಂದು ಚಳುವಳಿ ಆಗ್ಬೇಕು. ಜನರ ತಪ್ಪು ತಿಳುವಳಿಕೆ, ಜಾತಿಯ ಮತ್ತು ಬೇರೆಯವ್ರ ತಲೆಗೆ ಏರದೇ ರೀತಿಯಲ್ಲಿ ನೋಡಿ ಸಮ ಸಮಾಜದ ನಿರ್ಮಾಣವನ್ನು ಬಸವಣ್ಣ ಮಾಡಲಿಕ್ಕೆ ಹಡಪದ ಅಪ್ಪಣ್ಣ ಅವ್ರ ಜೊತೆ ಸೇರಿ ಹೆಂಗೆ ಶ್ರಮಿಸಿದ್ರು ಅದೇ ರೀತಿ ನೀವು ದುಡಿಬೇಕು. ನಿಮ್ಮ ಬೇಡಿಕೆಗಳನ್ನು ಸಹಾನುಭೂತಿಯಿಂದ ಪರಿಶೀಲನೆ ಮಾಡ್ತೀವಿ ಅಂತೇಳಿ ನಿಮ್ಮ ಧರಣಿಯನ್ನು ಮುಕ್ತಾಯಗೊಳಿಸಿ ಅಂತ ಆ ಗುರುಗಳು ಹೇಳಿದ್ದಾರೆ. ಅವೆರಡು ಹಳ್ಳಿಗಳನ್ನು.
ಹ್ಞೂ ನಾನು ಅದನ್ನು ಹೇಳ್ತೀನಿ, ನಾನು ಸ್ಪೀಕರ್ ಗಮನಕ್ಕೆ ತರ್ತೀನಿ ಇದನ್ನು. ಓಕೆ, ನಾನು ಸ್ಪೀಕರ್ ಗಮನಕ್ಕೆ ತರ್ತೀನಿ ಇದನ್ನು. ಓಕೆ, ನಮಸ್ಕಾರ.